ಮಡಿವಾಳ ಸಮಾಜವನ್ನ ಪರಿಶಿಷ್ಟ ಜಾತಿಯ ಪಟ್ಟಿಗೆ ಸೇರ್ಪಡೆ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸುವ ಹೋರಾಟಕ್ಕೆ ಅಣಿಯಾಗುವ ಮುಖ್ಯವಾದ ಉದ್ದೇಶದಿಂದ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘವನ್ನು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಸಂಘದಿಂದ ಪ್ರತ್ಯೇಕಗೊಳಿಸಿ ಎರಡು ಸಂಘಗಳ ಮೈತ್ರಿಗೆ ಇತಿಶ್ರೀ ನೀಡಲಾಗಿದೆ ಎಂದು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಸಂಘದ ಮಾಜಿ ಅಧ್ಯಕ್ಷರಾದ MV Mahendra ಸ್ವಾಮಿ ತಿಳಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಡಿವಾಳ ಸಮಾಜದ ಭವಿಷ್ಯದ ಉಳಿವಿಗಾಗಿ ಸಾಂಘಿಕ ಹೋರಾಟ ಮಾಡಲು ಮಡಿವಾಳರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘದ ಮೂಲ ಸದಸ್ಯರ ಸರ್ವ ಸದಸ್ಯರ ಮಹಾಸಭೆ ಏಪ್ರಿಲ್ 21, 2024ರ ಭಾನುವಾರ ನಡೆದು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘವನ್ನು ಪುನಶ್ಚೇತನಗೊಳಿಸಲು ಒಮ್ಮತದ ತೀರ್ಮಾನ ಮಾಡಲಾಗಿದೆ. ಅದರಂತೆ ಹೊಸ ಸಂಘ ಅಸ್ತಿತ್ವಕ್ಕೆ ತರಲಾಗಿದೆ ಎಂದರು.
ಬಹುಮುಖ್ಯವಾಗಿ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘ ಮತ್ತು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಸಂಘ ಎರಡು ಸಂಘಗಳು 2011ನೇ ಇಸ್ವಿಯಲ್ಲಿ ಶ್ರೀ ಬಸವ ಸದನದಲ್ಲಿ ನಡೆದಂತಹ ಪ್ರಮುಖರ ಸಭೆಯಲ್ಲಿ ಒಂದಾಗಿ ಕಾರ್ಯನಿರ್ವಹಿಸಲು ತೀರ್ಮಾನ ಮಾಡಿ ಆ ಮೂಲಕ ಒಂದಾಗಿ ಇಷ್ಟು 13 ವರ್ಷ ನಾವು ಒಟ್ಟಾಗಿ ಕೆಲಸ ಮಾಡಿದ್ವಿ. ಆದರೆ ನಮ್ಮ ಉದ್ದೇಶ ನಮ್ಮ ಸಮಾಜವನ್ನು ಮಡಿವಾಳ ಸಮಾಜ, ನಮ್ಮ ಸಮಾಜವನ್ನು ಪರಿಶಿಷ್ಟ ಜಾತಿ ಸೇರಿಸಬೇಕು ಎನ್ನುವುದು ಬಹು ಮುಖ್ಯವಾದ ಉದ್ದೇಶವಾಗಿತ್ತು. ಈ ಉದ್ದೇಶವನ್ನು ಈಡೇರಿಸಲು ಪ್ರತಿಭಟನೆ ಮತ್ತು ಹೋರಾಟವನ್ನು ಹಮ್ಮಿಕೊಳ್ಳಲು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಸಂಘ ವಿಫಲವಾಗಿದ್ದರಿಂದ ಈ ದಿವಸ ನಾವು 2011ರಲ್ಲಿ ಒಂದಾಗಿದ್ದ ಎರಡು ಸಂಘಗಳು 13 ವರ್ಷಗಳು ನಂತರ ಈಗ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘದ ಮೂಲ ಸದಸ್ಯರ ಮಹಾಸಭೆ ಏಪ್ರಿಲ್ 21 ನಡೆದು ಸಂಘ ಎರಡು ಸಂಘಗಳು ರಿಜಿಸ್ಟರ್ಡ್ ಡೀಟೇಲ್ಸನ್ನು ಈ ಪತ್ರದಲ್ಲಿ ಬರೆದಿದ್ದೇವೆ. 2000 ಸಂಘ ಎರಡು ಸಂಘಗಳು ಈಗ ವಿಭಾಗವಾಗಿ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘ ಪ್ರತ್ಯೇಕಗೊಂಡಿದೆ. ಯಾಕೆಂದರೆ 2000 ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಸಂಘಕ್ಕೆ 2022ರಲ್ಲಿ ಕಾರ್ಯಕಾರಿ ಸಮಿತಿ ಒಂದು ಚುನಾವಣೆ ನಡೀತು. ಆಗ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘದ ಮೂಲ ಸದಸ್ಯರನ್ನು ಎಲ್ಲ ಹೊರಗಿಟ್ಟು ಆಕ್ರಮ ಚುನಾವಣೆ ನಡೆಸಿದರು. ಅದರ ಆ ಬಗ್ಗೆನೇ ಅವತ್ತು ಎಲ್ಲ ಸದಸ್ಯರು ಪ್ರತಿಭಟನೆ ಮತ್ತು ಧರಣಿಯನ್ನು ನಡೆಸಿ ನಮ್ಮ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. ಆದರೆ ಆ ಯಾವುದೇ ಕ್ರಮ ಕೈಗೊಳ್ಳದಿದ್ದರಿಂದ ಮತ್ತು ಸರ್ವಸದಸ್ಯ ಸಭೆಯಲ್ಲಿ ಮಡಿವಾಳ ಸಂಘದ ಹೆಸರಿನಲ್ಲಿ ನಡೆದಂತಹ ಹಣಕಾಸು ವ್ಯವಹಾರ ದುರಾಡಳಿತವನ್ನು ಪ್ರತಿಭಟಿಸಿ ಸಮಾಜದ ಸರ್ವಸಭೆಯಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡಿದ್ದೆವು. ಮುಖ್ಯವಾಗಿ ಎರಡು ಸಂಘಗಳು ಸೇರಿ ಸಮಾಜ ಸಂಘದ ಹೆಸರಿನಲ್ಲಿ ಸದಸ್ಯತ್ವವನ್ನು ನಾವು ನೋಂದಣಿ ಮಾಡಿದ್ವಿ. ನಮ್ಮ ಸಮಾಜದ ಎಲ್ಲ ವರ್ಗಗಳಿಂದ ಸುಮಾರು 3 ಲಕ್ಷ ಸದಸ್ಯತ್ವ ಹಣವನ್ನು ನಾವು ಠೇವಣಿಯಾಗಿಟ್ಟಿದ್ದೀವಿ. ಅಂದರೆ ಬಯಲದಲ್ಲೂ ಹಾಗೇ ಇದೆ. ಬಯಲದಲ್ಲಿ ಏನಿದೆ, ಸದಸ್ಯತ್ವ ಹಣವನ್ನು ಯಾವುದೇ ಕಾರಣಕ್ಕೂ ಸಂಘದ ಚಟುವಟಿಕೆಗಳಿಗೆ ಉಪಯೋಗಿಸಿಕೊಳ್ಳಬಾರ್ದು. ಅದರಲ್ಲಂಥ ಬಡ್ಡಿಯಲ್ಲಿ ಬರುವಂಥ ಹಣವನ್ನು ಮಾತ್ರ ನಾವು ಉಪಯೋಗಿಸ್ಕೋಬೇಕು. ಈ ಹಣವನ್ನು ಯಾವುದೇ ಕಾರಣಕ್ಕೂ ಹಿಂಪಡಿಬಾರ್ದು, ಠೇವಣಿ ಇಟ್ಟಿದ್ದ ಹಣ ಅಂತ ಬಯಲದಲ್ಲೇ ಇತ್ತು. ಆದರೆ ಸಮಾಜ ಸಂಘದ ಪದಾಧಿಕಾರಿಗಳು ಈ ಹಣವನ್ನು 3 ಲಕ್ಷದ ಹಣವನ್ನು ಯಾವುದೇ ಲೆಕ್ಕಪತ್ರ ಕೊಡದೆ ಆ ಹಣ ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ ಇವತ್ತರೆಗೂ. ಆ ದುಡ್ಡು ಯಾರು ತೊಗೊಂಡ್ರು, ಏನು ತೊಗೊಂಡ್ರು ಎಂಬುದೇ ಗೊತ್ತಿಲ್ಲ. ಈ ಬಗ್ಗೆ ಒತ್ತಾಯ ಮಾಡಿದ್ರೆ ಅವರಿಂದ ಸರಿಯಾದಂತಹ ಮಾಹಿತಿ ನಮಗೆ ದೊರೆಯದೇ ಇರುವುದರಿಂದ ನಾವು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘವನ್ನು ಪ್ರತ್ಯೇಕಗೊಳಿಸಿದ್ದೇವೆ. ಹಾಗೂ ಶಿವಮೊಗ್ಗ ಜಿಲ್ಲಾ ನೋಂದಣಿಯಾಗಿದೆ. ಇದು 1999, 98, 99ರಲ್ಲಿ ಈ ಸಂಘ ನೋಂದಣಿಯಾಗಿದ್ದು, ಇದನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಸದೃಢಗೊಳಿಸಿ ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿಸುವಂಥ ಹೋರಾಟವನ್ನು ನಾವು ಕೈಗೊಳ್ಳಬೇಕಂತೂ ನಾವು ಎಲ್ಲ ಯುವಕರು ಎಲ್ಲರೂ ಸೇರಿ ಈ ಮಡಿವಾಳ ಸಂಘವನ್ನು ಇವತ್ತು ನಾವು ಪುನರ್ ಸ್ಥಾಪಿಸಿದ್ದೇವೆ. ಸ್ವಾಮೀಜಿಗಳ ಆಶೀರ್ವಾದ ಮತ್ತು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಸಹಕಾರದೊಂದಿಗೆ ಈ ಸಂಘವನ್ನು ಮುನ್ನಡೆಸಬೇಕಂತೂ ನಾವು ನಿರ್ಣಯವನ್ನು ಕೈಗೊಂಡಿದ್ದೇವೆ. ಆ ದೃಷ್ಟಿಯಲ್ಲಿ ಸಾರ್ಥಕವಾದ ಸೇವೆ ಸಲ್ಲಿಸಲು ಒಂದು ಕಮಿಟಿಯನ್ನು ಸಹ ಮಾಡಿದ್ದೇವೆ. ಕಮಿಟಿಯನ್ನು ಈ ನಿಮಗೆ ಎಲ್ಲ ಕೊಟ್ಟಿದ್ದೀವಿ. ಕಮಿಟಿಯನ್ನು ಈ ಹೊಸದಾಗಿ ರಚನೆ ಮಾಡಿದ್ದೇವೆ. ಮತ್ತೊಂದು ಮುಖ್ಯವಾಗಿ ಅಂದರೆ, ಇನ್ನೊಂದು ಮಡಿವಾಳ ಸಮಾಜ ಸಂಘ ಏನಿದೆ ಅದರ ಚಟುವಟಿಕೆಗಳಿಗೆ ನಾವು ಯಾವುದೇ ಅಡ್ಡಿ ಹಂತಗಳನ್ನು ಒಡ್ಡುವುದಿಲ್ಲ. ಅದು ಸಮಾಜದ ಸಂಘ ಆಗಿರೋದ್ರಿಂದ ನಾವು ಯಾವುದೇ ರೀತಿಯ ಅಡ್ಡಿ ಆತಂಕವನ್ನು ನಾವು ಒಡ್ಡುವುದಿಲ್ಲ. ಅವರ ಎಲ್ಲ ಸಮಾಜಮುಖಿ ಕೆಲಸಗಳಿಗೆ ನಾವು ಸಹಕಾರ ಬೆಂಬಲವನ್ನು ನೀಡ್ತೇವೆ. ಜೊತೆಯಲ್ಲಿ ನಮ್ಮದೇನು ಅವ್ಯವಹಾರ ಆಗಿದೆ ಅದೊಂದು ಸರಿಪಡಿಸ್ಕೊಡ್ಬೇಕು. ಆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯ ಈಗಲೂ ಇದೆ, ಅವತ್ತು ಇತ್ತು, ಈಗಲೂ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲರ ಪತ್ರಕರ್ತರ ಸಹಕಾರದೊಂದಿಗೆ ನಾವು ಸಂಘವನ್ನು ಮುನ್ನಡೆಸ್ತೇವೆ ಎಂಬ ಭರವಸೆಯೊಂದಿಗೆ.